Karnataka ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ವಿತರಣೆಯಾದ S S L C ಇಪ್ಪ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗಣಿತ ವಿಷಯದ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯ ಎರಡು ಅಂಕಗಳ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ವಿವರವಾದ ಉತ್ತರವನ್ನು ನಾವೆಲ್ಲರೂ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಮೊದಲಿಗೆ ಇದು ಹದಿನೇಳನೇ ಪ್ರಶ್ನೆಯಿಂದ ಪ್ರಾರಂಭವಾಗ್ತದೆ. ಒಟ್ಟು ಎಂಟು ಪ್ರಶ್ನೆಗಳಿರ್ತವೆ. ಒಟ್ಟು ಎಂಟು ಪ್ರಶ್ನೆಗಳು. ನೀವು ಹದಿನಾರು ಅಂಕಗಳನ್ನು ಈ ಒಂದು ಮುಖ್ಯ ಪ್ರಶ್ನೆಯಲ್ಲಿ ಪಡ್ಕೋಬಹುದು. ಮೊದಲಿಗೆ ಒಂದು ಸಮಾಂತರ ಶ್ರೇಣಿಯಲ್ಲಿ ಎಸ್ ಇಪ್ಪತ್ತು ಬರೋಬ್ಬರ ಎಂಟುನೂರ ಇಪ್ಪತ್ತು. ಸೊ ಎಸ್ ಇಪ್ಪತ್ತನ್ನು ಕೊಟ್ಟಿದ್ದಾರೆ, ಇದರ ಅರ್ಥ ಮೊದಲ ಇಪ್ಪತ್ತು ಪದಗಳ ಮೊತ್ತ. ಹಾಗೆ ಎ ಇಪ್ಪತ್ತು ಬರೋಬ್ಬರ ಎಪ್ಪತ್ತೊಂಬತ್ತು ಅಂತ ಕೊಟ್ಟಿದ್ದಾರೆ, ಅಂದರೆ ಇಪ್ಪತ್ತನೇ ಪದ ಎಪ್ಪತ್ತೊಂಬತ್ತು. ಅದರ ಮೊದಲ ಪದವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನಮಗೆ ಮೊದಲ ಪದ ಅಂದರೆ ಎ, ಎ ಕಂಡುಹಿಡಿಬೇಕು. ಸೊ ಯಾವ ರೀತಿ ಮಾಡೋಣ? ಎಸ್ ಇಪ್ಪತ್ತು ಬರೋಬ್ಬರ ಎಂಟುನೂರ ಇಪ್ಪತ್ತು ಬರ್ಕೋತಾ ಇದ್ದೀನಿ ನಾನು, ಎ ಇಪ್ಪತ್ತು ಬರೋಬ್ಬರ ಎಪ್ಪತ್ತೊಂಬತ್ತು. ಸೊ ಇಲ್ಲಿ ನಮಗೆ ಎಸ್ಗೆ ಸಂಬಂಧಿಸಿ ನಮಗೆ ಎರಡು ಸೂತ್ರಗಳಿವೆ. ಒಂದು ಶ್ರೇಣಿಯನ್ನು ಕೊಟ್ಟಾಗ, ಇನ್ನೊಂದು ಕೊನೆಯ ಪದ ಮತ್ತು ಮೊದಲ ಪದ ಗೊತ್ತಿದ್ದಾಗ. ಸೊ ಇಲ್ಲಿ ನನಗೆ ಕೊನೆಯ ಪದ ಇಪ್ಪತ್ತು ಪದಗಳಿವೆ, ಇಪ್ಪತ್ತು ಪದಗಳ ಮೊತ್ತ ಗೊತ್ತಿದೆ ಅಂದಮೇಲೆ ಎರಡನೇ ಸೂತ್ರವನ್ನು ಬಳಸ್ತಾ ಇದ್ದೀನಿ ನಾನು, ಎನ್ ಭಾಗಿಸು ಎರಡು bracket A plus A N ಅಂತ. ಸೊ ಇಲ್ಲಿ ಬೆಲೆಗಳನ್ನು ಹಾಕೋತೀನಿ. ಎಸ್ ಇಪ್ಪತ್ತು ಬರೋಬ್ಬರ್ ಇಪ್ಪತ್ತು ಭಾಗಿಸು ಎರಡು ಎ ಪ್ಲಸ್ ಎ ಇಪ್ಪತ್ತು. ಎ ಇಪ್ಪತ್ತರ ಬೆಲೆ ಎಪ್ಪತ್ತೊಂಬತ್ತು ಅಂತ ಕೊಟ್ಟಿದ್ದಾರೆ, ಹಾಕೊಂಡೆ. ಎಸ್ ಇಪ್ಪತ್ತರ ಬೆಲೆ ಎಂಟುನೂರ ಇಪ್ಪತ್ತು ಅಂತ ಕೊಟ್ಟಿದ್ದಾರೆ, ಹಾಕೊಂಡಿದ್ದೀನಿ. ಇಲ್ಲಿ ಹತ್ತು ಗುಣಾಕಾರ ಆಗ್ತಾ ಇದೆ, ಭಾಗಿಸ್ತಾ ಇದ್ದೀನಿ. ಸೊ ಇಲ್ಲಿ ಎ ಪ್ಲಸ್ ಎಪ್ಪತ್ತೊಂಬತ್ತು ಉಳ್ಕೊಂತು. ಸೊ ಇಲ್ಲಿ ಇಲ್ಲಿ ಛೇದ ಹೊಡೆದಾಗ ಎಂಬತ್ತೆರಡು ಬರ್ತಾ ಇದೆ. ಎ ಪ್ಲಸ್ ಎಪ್ಪತ್ತೊಂಬತ್ತು ಬರೋಬ್ಬರ ಎಂಬತ್ತೆರಡು, ಎಪ್ಪತ್ತೊಂಬತ್ತು ಆ ಕಡೆ ಹೋಯಿತು, ಮೂರು ಉತ್ತರ ಬರ್ತಾ ಇದೆ. ಹಾಗಾಗಿ ಎ ಬೆಲೆ ಮೂರು. ಇಲ್ಲಿ ಅಥವಾ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಅಥವಾ ಅಂದರೆ ಇಲ್ಲಿ ನೀವು ಇದು ಈಸಿ ಆದರೂ ಮಾಡ್ಬೋದು, ಇದನ್ನು ಸಹ ಮಾಡ್ಬೋದು. ಎರಡರಲ್ಲಿ ಯಾವ್ದಾದ್ರು ಒಂದು ಮಾಡಿದ್ರೆ ನಿಮಗೆ ಅಂಕಗಳು ಬರ್ತದೆ. ಎರಡನ್ನು ಮಾಡಿ ಎರಡಕ್ಕೂ ಅಂಕ ಕೊಡೋದಿಲ್ಲ. ಹಾಗಾಗಿ ಸರಿಯಾದ ಉತ್ತರ ಯಾವುದಿದೆಯೋ ಅದಕ್ಕೆ ಅಂಕ ಕೊಡ್ತಾರೆ. ಇದಕ್ಕೆ ಎರಡು ಮಾರ್ಕ್ಸ್ ಅಲ್ವಾ ಇದು, ಇದು ಒಂದೂವರೆ ಬಿತ್ತು, ಇದು ಎರಡು ಮಾರ್ಕ್ಸ್ ಬಿತ್ತು ಅಂದರೆ ಈ ಒಂದೂವರೆ ತೆಗಿತಾರೆ, ಎರಡು ಮಾರ್ಕ್ಸನ್ನು ತಗೊಳ್ತಾರೆ. ಇದಕ್ಕೆ ಒಂದು ಬಿತ್ತು, ಇದಕ್ಕೆ ಎರಡು ಬಿತ್ತು ಅಂದರೆ ಎರಡು ಬಿದ್ದನ್ನ ತಗೋತಾರೆ. ಹೆಚ್ಚು ಅಂಕ ಬಿದ್ದನ್ನ ಕನ್ಸಿಡರ್ ಮಾಡಿ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಸೊ ಇಲ್ಲಿ ಅಥವಾ ಪ್ರಶ್ನೆ ಇದೆ, ಎರಡುನೂರ ಒಂದರಿಂದ ನಾಲ್ಕುನೂರ ಒಂದರ ನಡುವೆ ಆರರಿಂದ ಭಾಗವಾಗುವ ಎಷ್ಟು ಸಂಖ್ಯೆಗಳಿವೆ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೊ ನಾ ಈಗ ಏನು ಮಾಡ್ತಾ ಇದ್ದೀನಿ, ಆರರ ಮಗ್ಗಿ ಅಂದರೆ ಆರರಿಂದ ಭಾಗವಾಗಬೇಕು, ಅದು ಯಾವುದು ಅಂತ ತಗೊಂಡಾಗ ಫಸ್ಟ್ ಎರಡುನೂರ ನಾಲ್ಕು ಬರ್ತಾ ಇದೆ. ಎರಡುನೂರ ಒಂದು ಅಲ್ಲ, ಎರಡುನೂರ ಎರಡು ಅಲ್ಲ, ಎರಡುನೂರ ಎರಡು ಸಹ ಆರರಿಂದ ಭಾಗ ಹೋಗಲ್ಲ.
ಎರಡ್ನೂರ ಮೂರು ಸಹ ಆರರಿಂದ ಭಾಗ ಹೋಗಲ್ಲ, ಎರಡ್ನೂರ ನಾಲ್ಕು. ಹಾಗೆ ನೆಕ್ಸ್ಟ್ ಸಂಖ್ಯೆ ಆರ್ ಆರನ್ನು ಕೂಡಿಸ್ತಾ ಹೋಗ್ಬಿಟ್ರೆ ಆಯಿತು. ಎರಡ್ನೂರ ಹತ್ತು, ಎರಡ್ನೂರ ಹದಿನಾರು, ಇದೇ ರೀತಿ ಕೂಡಿಸ್ತಾ ಹೋದರೆ ನಮಗೆ ನಾಲ್ಕುನೂರವರೆಗೆ ಹೋದರೆ ತುಂಬ ಸಮಯ ಬೇಕಾಗ್ತದೆ. ಹಾಗಾಗಿ ಕೊನೆಯ ಸಂಖ್ಯೆ ಯಾವುದು ಅಂತ ನೋಡೋಣ. ಕೊನೆಯ ಸಂಖ್ಯೆ ಯಾವುದು? ನಾಲ್ಕುನೂರ ಒಂದು ಹೋಗುತ್ತಾ ನೋಡಿ, ನಾಲ್ಕುನೂರ ಒಂದು ಹೋಗಲ್ವಾ, ನಾಲ್ಕುನೂರು ಹೋಗ್ತದೆ ನೋಡಿ, ಮುನ್ನೂರ ತೊಂಬತ್ತೊಂಬತ್ತು ಹೋಗ್ತದೆ ನೋಡಿ. ಅದೇ ರೀತಿ ನೋಡಿದಾಗ ನಮಗೆ ಮುನ್ನೂರ ತೊಂಬತ್ತಾರು ಆರರಿಂದ ಭಾಗ ಹೋಗ್ತದೆ ಅಂತ ಗೊತ್ತಾಯಿತು. ಹಾಗಾಗಿ ಈಗ ನಾನು ಏನು ಮಾಡ್ತಾ ಇದ್ದೀನಿ, ಎಷ್ಟು ಸಂಖ್ಯೆಗಳಿವೆ ಅಂತ ಹೇಳ್ತೇವೆ. ಪದಗಳ ಸಂಖ್ಯೆ ಎನ್. ಹಾಗಾಗಿ ಪದಗಳ ಸಂಖ್ಯೆ ಕಂಡುಹಿಡಿಬೇಕಲ್ವ ನಮಗೆ. ಎ ಒನ್ ಗೊತ್ತಿದೆ, ಎ ಎನ್ ಗೊತ್ತಿದೆ. ಹಾಗಾಗಿ ಎ ಎನ್ ಸೂತ್ರವನ್ನು ಬಳಸ್ತಾ ಇದ್ದೀನಿ ನಾನು. ಡಿ ಬರಬರ್ ಆರ್ ಆಯಿತು, ಎ ಬರಬರ್ ಇಪ್ಪತ್ತಾಯಿತು. So A N equal to A plus N minus one into D. A N ಜಾಗದಲ್ಲಿ ಮುನ್ನೂರ ತೊಂಬತ್ತಾರು ಹಾಕಿದೆ, ಎ ಜಾಗದಲ್ಲಿ ಇಪ್ಪತ್ತು ಹಾಕ್ತಾ ಇನ್ನೂರ ನಾಲ್ಕು ಹಾಕ್ತಾ ಇದ್ದೀನಿ. ಪ್ಲಸ್ ಎನ್ ಜಾಗದಲ್ಲಿ ನನ್ಗೆ ಗೊತ್ತಿಲ್ಲ ಎಷ್ಟು ಪದಗಳಿವೆ ಅಂತ, ಎನ್ ಮೈನಸ್ ಒನ್ ಹಂಗೆ ಬರ್ಕೋತೀನಿ. ಡಿ ಬರಬರ್ ಆರು. ಈಗ ಇದನ್ನು ಸುಲಭ ರೂಪಕ್ಕೆ ತಂದಾಗ ನಮ್ಗೆ ಸಿಗ್ತಾ ಇದೆ ಎನ್ ಬೆಲೆ ಮೂವತ್ತ್ಮೂರು. ಮೂವತ್ತ್ಮೂರು ಸರಿಯಾದ ಉತ್ತರ. ಹದಿನೆಂಟನೇ ಪ್ರಶ್ನೆಗೆ ಹೋಗೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಸೂಕ್ತ ವಿಧಾನದಿಂದ ಬಿಡಿಸಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೊ ನಿಮಗೆ ಯಾವ್ದು ಈಸಿ ಆಗ್ತದೋ ಆ ವಿಧಾನದಲ್ಲಿ ಬಿಡಿಸ್ಲಿಕ್ಕೆ ಈ ಪ್ರಶ್ನೆಯ ಅರ್ಥ. ಒಂದಾನ ವೇಳೆ ಆ ವಿಧಾನದಿಂದಲೇ ಬಿಡಿಸಿ ಅಂತ ಹೇಳಿದ್ರೆ ಅದೇ ವಿಧಾನದಲ್ಲೇ ಬಿಡಿಸ್ಬೇಕಾಗ್ತದೆ. ಸೊ ಮೊದಲಿಗೆ ಏನು ಮಾಡ್ಕೋತಾ ಇದ್ದೀನಿ ನಾನು, ವರ್ಜಿಸುವ ವಿಧಾನದಿಂದ ಬಿಡಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ವಾಯ್ ವಾಯ್ ಕ್ಯಾನ್ಸಲ್ ಆಯಿತು. ಸೊ ಕ್ಯಾನ್ಸಲ್ ಆದಾಗ ಏನಾಯಿತು, ಐದು ಎಕ್ಸ್ ಬರಾಬರ್ ಹದಿನೈದು, ಐದು ಒಂದ್ಲೆ ಐದು ಮೂರ್ಲೆ. ಈಗ ಬಂದಂಥ ಎಕ್ಸ್ನ ಬೆಲೆಯನ್ನು ಇವು ಎರಡು ಯಾವುದಾದರೂ ಸಮೀಕರಣದಲ್ಲಿ ಹಾಕ್ಬಿಟ್ರೆ ನಿಮಗೆ ವಾಯ್ನ ಬೆಲೆ ಸಿಗುತ್ತೆ. ಮುಂದಿನ ಪ್ರಶ್ನೆ ಹತ್ತೊಂಬತ್ತನೇದು, ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಏಳು ಬರೋಬ್ಬರ್ ಸೊನ್ನೆ ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಮೂಲಗಳ ಸ್ವಭಾವವನ್ನು ನಿರ್ಧರಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿಗೆ ಮೂಲಗಳ ಸ್ವಭಾವ ಶೋಧಕ ಕಂಡುಹಿಡಿಯುವ ಸೂತ್ರ ಗೊತ್ತಿರಬೇಕು. ಮೊದಲಿಗೆ ನಾವು ಕೊಟ್ಟ ವರ್ಗ ಸಮೀಕರಣದಲ್ಲಿ ಎ ಮತ್ತು ಬಿ ಮತ್ತು ಸಿ ಬೆಲೆಯನ್ನು ಬರ್ಕೊಳ್ಳೋಣ. ನೋಡಿ, A X square plus B X plus C ಬರಬ್ಬರ್ zero, ಇದು ಆದರ್ಶ ರೂಪದಲ್ಲಿದೆ. ಸೊ ಎ ಜಾಗದಲ್ಲಿ ಎರಡಿದೆ, ಬಿ ಜಾಗದಲ್ಲಿ ಮೂರಿದೆ, ಸಿ ಜಾಗದಲ್ಲಿ ಮೈನಸ್ ಏಳಿದೆ. ಸೊ ಅದನ್ನು ಬರ್ಕೊಂಡ್ವಿ ನಾವು. ಇನ್ನು ಶೋಧಕದ ಕಂಡುಹಿಡಿಬೇಕಲ್ವಾ, ಶೋಧಕ ಸೂತ್ರ ಏನಿದೆ, delta equal to B square minus ನಾಲ್ಕು ಎ ಸಿ. ಸೊ ಇಲ್ಲಿ ಬಿ ಬೆಲೆ ಮೂರಿರೋದ್ರಿಂದ ಮೂರರ ವರ್ಗ ಹಾಕೊಂಡೆ, ಮೈನಸ್ ನಾಲ್ಕು, ಎ ಎರಡು, ಸಿ ಮೈನಸ್ ಏಳು. ಸೊ ಮೂರರ ವರ್ಗ ಒಂಬತ್ತು ಪ್ಲಸ್ ಐವತ್ತಾರು, ಒಂಬತ್ತು ಐವತ್ತಾರು ಕೂಡಿಸಿದಾಗ ಅರವತ್ತ ಐದು. ಅರವತ್ತೈದು ಏನಿದೆ ಇದು ಸೊನ್ನೆಗಿಂತ ದೊಡ್ಡದಾದ ಸಂಖ್ಯೆ. ಹಾಗಾಗಿ ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಅಂತ ಇದೆ. ಸೊ ಇದೇ ಜಾಗದಲ್ಲಿ ಪ್ರಶ್ನೆ ಬಂದರೆ ನೀವು ಏನು ಡೆಲ್ಟಾ ಸೊನ್ನೆ ಬಂದರೆ ವಾಸ್ತವ ಮತ್ತು ಸಮ, ಡೆಲ್ಟಾ ಸೊನ್ನೆಗಿಂತಲೂ ದೊಡ್ಡದು ಬಂದಿದೆ ಈ ಇದರಲ್ಲಿ ವಾಸ್ತವ ಮತ್ತು ವಿಭಿನ್ನ ಅಂತ ಬರಿತಾ ಇದ್ದೀನಿ. ಡೆಲ್ಟಾ ಸೊನ್ನೆಗಿಂತ ಚಿಕ್ಕದು ಬಂದರೆ ಅಥವಾ ಮೈನಸ್ ಚಿಹ್ನೆಯುಳ್ಳ ಸಂಖ್ಯೆ ಬರ್ತದೆ, ಆವಾಗ ಊಹಾ ಸಂಖ್ಯೆಗಳು ಅಥವಾ ಊಹಾ ಮೂಲಗಳು ಅಂತ ನೀವು ಬರೀಬಹುದು.
ಸೊ ಇಲ್ಲಿ ಅಥವಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಬರಾಬರ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು, ಈ ವರ್ಗ ಸಮೀಕರಣ ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ. ನೋಡಿ, ಮೇಲ್ಗಡೆ ನಾವು ಶೋಧಕ ಕಂಡುಹಿಡಿಯುವಾಗ ಆದರ್ಶದ ರೂಪದಲ್ಲಿ ಬರೆದ್ಬಿಟ್ಟು ಎ ಬಿ ಸಿ ಕಂಡುಹಿಡ್ಕೊಂಡಿದ್ದೀವಿ. ಅದೇ ರೀತಿ ಅದೇ ಆದರ್ಶ ರೂಪದಲ್ಲಿ ಇದನ್ನ ಬರಿಬೇಕು. ಹಾಗಾಗಿ ನಾವೇನು ಮಾಡೋಣ, ಗುಣಾಕಾರ ಮಾಡೋಣ. ಎರಡು ಎಕ್ಸ್ ಪ್ಲಸ್ ಮೂರನ್ನ ಎಕ್ಸ್ನಿಂದ ಗುಣಿಸಿದ್ರೆ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಬರಾಬರ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು. ಸೊ ಎಕ್ಸ್ ಸ್ಕ್ವೇರನ್ನು ಆ ಕಡೆ ತಗೋತಾ ಇದ್ದೀನಿ. ಎರಡು ಎಕ್ಸ್ ಸ್ಕ್ವೇರಲ್ಲಿ ಎಕ್ಸ್ ಸ್ಕ್ವೇರ್ ಹೋಯಿತು, ಮೂರು ಎಕ್ಸ್ ಮೈನಸ್ ಒಂದು ಬರಾಬರ್ ಸೊನ್ನೆ. ಎರಡು ಎಕ್ಸ್ ಸ್ಕ್ವೇರಲ್ಲಿ ಎಕ್ಸ್ ಸ್ಕ್ವೇರ್ ಹೋಯಿತು, ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಒಂದು ಬರಾಬರ್ ಸೊನ್ನೆ. ಸೊ ಇದು ಆದರ್ಶ ರೂಪದಲ್ಲಿದೆ. A X square plus B X plus C ಬರಾಬರ್ ಸೊನ್ನೆ ರೂಪದಲ್ಲಿದೆ. ಇಪ್ಪತ್ತನೇ ಪ್ರಶ್ನೆ, ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ನೋಡಿ, ಈ ಪ್ರಶ್ನೆ ನಿಜವಾಗೂ ಮೂರು ಅಂಕಗಳಿಗೆ ಕೇಳುವಂಥ ಪ್ರಶ್ನೆ, ಅಷ್ಟು ದೊಡ್ಡದಿದೆ. ಆದರೆ ಅವರು ಎರಡು ಅಂಕಕ್ಕೆ ಕೇಳ್ಬಿಟ್ಟಿದ್ದಾರೆ. ಹ್ಮ್ ಆದರೂ ನೀವು ಪರವಾಗಿಲ್ಲ. ಸೊ ಈ ಜಾಗದಲ್ಲಿ ನೀವು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ ಅಂತ ಕಂಪಲ್ಸರಿ ಕ್ವಶನ್, ಇಂಪಾರ್ಟೆಂಟ್ ಕ್ವಶನ್ಸ್. ನೀವು ಯಾವ ಯಾವ ರೀತಿಯ ಎಲ್ ಬಿ ಎ ಪ್ರಶ್ನೆಗಳಿವೆಯೋ, ಅಭ್ಯಾಸ ಲೆಕ್ಕಗಳಿವೆಯೋ ಅದನ್ನೆಲ್ಲನೂ ಮಾಡಿ ಪರ್ಫೆಕ್ಟ್ ಮಾಡಿ ಇಟ್ಕೊಳ್ಳಿ. ಎರಡು ಮಾರ್ಕ್ಸ್ ಅಥವಾ ಮೂರು ಮಾರ್ಕ್ಸನ್ನು ತುಂಬ ಸುಲಭವಾಗಿ ಪಡಿಬೋದು. ಹಾಗಾದರೆ ಈ ಈ ಸಮಸ್ಯೆನ ಯಾವ ರೀತಿ ಮಾಡ್ಬೋದು? ಸೊ ನೀವು ಮೊದಲಿಗೆ ಏನು ಮಾಡಬೇಕು, ಯಾವುದೇ ಕೊಡಲಿ ನೀವು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೋಬೇಕು. ಇದನ್ನು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೊಂಡ್ರೆ ಪಿ ಭಾಗಿಸು ಕ್ಯೂ ಅಂತ ತಗೊಂಡ್ರೆ ಭಾಗಲಬ್ಧ ಸಂಖ್ಯೆ ಅಂದ್ರೇನು, ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗುವ ಸಂಖ್ಯೆಗಳು. ಪಿ ಕ್ಯೂ ಸೇರಿದ ಝೆಡ್ ಕ್ಯೂ ಸಮವಲ್ಲ ಸೊನ್ನೆ. ಸೊ ಈಗ ನಾನು ಏನು ಮಾಡ್ತಿದ್ದೀನಿ, ಕ್ಯೂನ ಆ ಕಡೆ ತಗೊಂಡೆ, ವರ್ಗಮೂಲ ಐದು ಕ್ಯೂ ಎರಡೂ ಕಡೆ ವರ್ಗ ಮಾಡ್ತೀವಿ. ವರ್ಗ ಮಾಡಿದಾಗ ಐದು Q square equal to P square ಬಂತು. ಇಲ್ಲಿ ಏನಾಗ್ತಾ ಇದೆ ಅಂದರೆ ಐದು ಇದು ಪಿ ಸ್ಕ್ವೇರ್, ನೋಡಿ ಐದು ಆ ಕಡೆ ತಗೊಂಡ್ರೆ ಪಿ ಸ್ಕ್ವೇರ್ ಭಾಗಿಸು ಐದು ಆಗ್ತದೆ. ಪಿ ಸ್ಕ್ವೇರ್ ಅನ್ನು ಭಾಗಿಸ್ತದೆ, ಐದು ಇದು ಪಿ ಅನ್ನು ಭಾಗಿಸುತ್ತದೆ. ಹ್ಮ್ ಈಗ ಅದನ್ನು ವರ್ಗ ತೆಗೆದುಬಿಟ್ರೆ ಪಿ ಅನ್ನು ಸಹ ಭಾಗಿಸ್ತದೆ. ಪಿ ಸ್ಕ್ವೇರ್ ಅನ್ನು ಭಾಗಿಸ್ತದೆ ಅಂದರೆ ಅದು ಪಿ ಅನ್ನು ಸಹ ಭಾಗಿಸ್ತದೆ ಅಂತ ಅರ್ಥ. ಹಾಗಾಗಿ ಪಿ ಅಂದ್ರೆ ಐದರ ಗುಣಕ ಅಂತ ಗೊತ್ತಾಗಬೇಕು. ಐದರ ಮಗ್ಗಿಲೇ ಬರ್ತದೆ ಅಂತ ಐದು ಕೆ ಅಂತ ತಗೊಂಡ್ವಿ. ಎರಡೂ ಕಡೆ ವರ್ಗಗೊಳಿಸಿ ಮತ್ತೆ ನಾವು ಏನು ಮಾಡ್ತಾ ಇದ್ವಿ, ಕ್ಯೂ ಸ್ಕ್ವೇರ್ ಈಕ್ವಲ್ ಟು ಐದು ಕೆ ಸ್ಕ್ವೇರ್ ಬಂತು. ಇಲ್ಲೂ ಸಹ ಏನು ಐದು ಇದು ಕ್ಯೂ ಅನ್ನು ಭಾಗಿಸ್ತದೆ. ನೋಡಿ ಐದು ಕೆ ಸ್ಕ್ವೇರ್ ಇದೆ, ಐದನ್ನು ಆ ಕಡೆ ತಗೊಂಡು ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸ್ತದೆ, ಕ್ಯೂ ಅನ್ನು ಭಾಗಿಸ್ತದೆ. ಹಾಗಾಗಿ ಇಲ್ಲಿ ಏನಾಯ್ತು, ಈಗ ಪಿ ಮತ್ತು ಕ್ಯೂ ಎರಡಕ್ಕೂ ಐದು ಸಾಮಾನ್ಯ ಅಪವರ್ತನ ಆಗಿದೆ. ಹಾಗಾಗಿ ಇದು ನಮ್ಮ ಊಹೆ ತಪ್ಪು. ನಾವೇನು ಊಹೆ ಮಾಡಿದ್ವಿ, ಇದು ಭಾಗಲಬ್ಧ ಸಂಖ್ಯೆ ಅಂತ ಊಹೆ ಮಾಡಿದ್ವಿ, ಆದರೆ ಅದು ಭಾಗಲಬ್ಧ ಸಂಖ್ಯೆ ಅಲ್ಲ, ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಬರೀಲಿಕ್ಕೆ ಕಲೀರಿ. ಇಪ್ಪತ್ತೊಂದನೇ ಪ್ರಶ್ನೆ, ಒಂದು ಆರು ಮತ್ತು ನಾಲ್ಕು ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಒಂದು ಅನುಪಾತ ಎರಡು ಅನುಪಾತದಲ್ಲಿ ಆಂತರಿಕವಾಗಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸೊ ನೇರವಾಗಿ ಪ್ರಶ್ನೆ ಕೇಳಿದರೆ ಭಾಗ ಪ್ರಮಾಣ ಸೂತ್ರದ ಪ್ರಶ್ನೆ. ಸೊ ಈಗ X one Y one, X two Y two ಎರಡನೇ ಬಿಂದು, ಹಾಗೆ ಅನುಪಾತ ಎಂ ಒನ್ ಎಂ ಟು ಅಂತ ತಗೊಳ್ತಾ ಇದ್ದೀವಿ. ಸೊ ಈ ಸೂತ್ರ ನೆನ್ಪಿಟ್ಕೊಳ್ಳಿ, M X plus M X ಭಾಗಿಸು M one plus M two, M Y plus M Y ಭಾಗಿಸು ಎಂ ಒನ್ ಪ್ಲಸ್ ಎಂ ಟು, ಒಂದು ಎರಡು ಎರಡು ಒಂದು, ಒಂದು ಎರಡು ಎರಡು ಒಂದು. ಸೊ ಇಲ್ಲಿ ಬೆಲೆಗಳನ್ನು ಹಾಕಿದಾಗ ನನಗೆ ಬರ್ತಾ ಇದೆ ಕಾರಣವಾಗಿರುವ ಬಿಂದುವಿನ ನಿರ್ದೇಶಾಂಕಗಳು ಎರಡು ಮತ್ತು ಐದು.
ಮುಂದಿನ ಪ್ರಶ್ನೆ, ಟ್ಯಾನ್ ಪಿ ಮತ್ತು ಕಾಸ್ ಆರ್ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಕೋನಗಳು ಕೋನಗಳು ಎರಡೆರಡು ಬೇರೆ ಬೇರೆ ಇದೆ ನೋಡಿ. ಇಲ್ಲಿ ಪಿ ಕೋನ, ಇಲ್ಲಿ ಆರ್ ಕೋನ. ಅಂದ್ರೆ ಇಲ್ಲಿ ಎರಡು ಚಿತ್ರಗಳನ್ನ ನೀವು ಬಿಡಿಸ್ಕೊಂಡ್ರೆ ಸುಲಭ ಆಗುತ್ತೆ. ಎರಡು ಚಿತ್ರ ಯಾವ ರೀತಿ ಬಿಡಿಸ್ಕೋಬೇಕು? ಟ್ಯಾನ್ ಪಿ ಕಂಡುಹಿಡಿಯುವಾಗ ಪಿ ಅನ್ನು ಕೋನವಾಗಿರಿಸಿ ಬಿಡಿಸ್ಕೋಬೇಕು, ಕಾಸ್ ಆರ್ ಕಂಡುಹಿಡಿಯುವಾಗ ಆರ್ ಅನ್ನು ಕೋನವಾಗಿರಿಸಿ ಬಿಡಿಸ್ಕೋಬೇಕು. ಇದನ್ನ ಕೋನವಾಗಿರಿಸ್ಕೊಂಡು ಅಭಿಮುಖ, ಪಾರ್ಶ್ವ, ಪಾರ್ಶ್ವ, ವಿಕರ್ಣ ಯಾವ್ಯಾವುದು ಅಂತ ನೀವು ಗುರುಸ್ಕೊಂಡ್ರೆ ಬರೀಲಿಕ್ಕಾಗತ್ತೆ. ಸೊ ಟ್ಯಾನ್ ಪಿ ಅಂದ್ರೆ ಅಭಿಮುಖ ಭಾಗಿಸು ಪಾರ್ಶ್ವ. ಅಭಿಮುಖ ಯಾವುದು? ಪಿ ಅನ್ನ ಕೋನವಾಗಿರಿಸಿ ಅಭಿಮುಖ ಕ್ಯೂ ಆರ್, ಹಾಗೆ ಪಾರ್ಶ್ವ ಪಿ ಕ್ಯೂ. ಹಾಗಾಗಿ ಐದು ಭಾಗಿಸು ಹನ್ನೆರಡು ಬರ್ತಾ ಇದೆ. ಹಾಗಾಗಿ ಕಾಸ್ ಆರ್ ಅಂದ್ರೇನು? ಪಾವಿ. ಹಾಗಾಗಿ ಐದು ಹದಿಮೂರು ಅಂಶ ಬರ್ತಾ ಇದೆ. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಸಿ ಪಿ ಮತ್ತು ಸಿ ಕ್ಯೂಗಳು ಓ ಕೇಂದ್ರವುಳ್ಳ ವೃತ್ತಕ್ಕೆ ಸ್ಪರ್ಶಕಗಳಾಗಿವೆ. ಎ ಆರ್ ಬಿಯು ಆರ್ ಬಿಂದುವಿನಲ್ಲಿ ಮತ್ತೊಂದು ಸ್ಪರ್ಶಕವಾಗಿದೆ. ಸೊ ಇಲ್ಲಿ ನಿಮ್ಗೆ ಗೊತ್ತಿರಬೇಕು, ಇದು ವೃತ್ತ, ಇದು ಬಾಹ್ಯ ಬಿಂದು. ಹೊರಗಡೆ ಬಿಂದುವಿನಿಂದ ಎಳೆದಾಗ ನೋಡಿ ಇದೊಂದು ಸ್ಪರ್ಶಕ ಇದೆ, ಇಲ್ಲೊಂದು ಸ್ಪರ್ಶಕ ಇದೆ. ಹಾಗಾಗಿ ಬಾಹ್ಯ ಬಿಂದುವಿನಿಂದ ನಿಮ್ಗೊಂದು ಪ್ರಮೇಯ ಇದೆ, ಏನ್ ಹೇಳ್ತದೆ? ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರುತ್ತದೆ ಅಂತ. ಹಾಗಾಗಿ ಈ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕ ಸಮವಾಗಿರುತ್ತೆ. ಮತ್ತೆ ಜೊತೆಗೆ ಇಲ್ಲಿ ನೋಡಿ, ಎ ಸಹ ಒಂದು ಬಾಹ್ಯ ಬಿಂದು ನೋಡಿ, ಎ ಪಿ ಎ ಆರ್ ಸ್ಪರ್ಶಕಗಳು ಸಮ. ಹಾಗೆ ಬಿ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಸಣ್ಣದಿದೆ ನೋಡಿ, ಬಿ ಕ್ಯೂ ಬಿ ಆರ್ ಸಹ ಸ್ಪರ್ಶಕಗಳು ಸಮನಾಗಿದೆ. ಈ ಎಲ್ಲ ಅಂಶಗಳನ್ನ ಆಧಾರವಾಗಿರಿಸಿಕೊಂಡು ನಾವು ಇಲ್ಲೊಂದು ಚಿಕ್ಕ ತ್ರಿಭುಜ ಬರ್ತಾ ಇದೆ, ಸಿ ಎ ಬಿ ತ್ರಿಭುಜದ ಸುತ್ತಳತೆ ಕಂಡುಹಿಡ್ಕೋಬೇಕಾಗಿದೆ. ಸೊ ನಾ ಈಗ ಏನ್ ತಗೋತೀನಿ, ಸಿ ಪಿ ಬರಬರ್ ಸಿ ಕ್ಯೂ ಅಂತ ತಗೋತೀನಿ, ಯಾಕಂದ್ರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮ ಅಂತ ಅನ್ನೋ ಲೆಕ್ಕದಲ್ಲಿ. ಸಿ ಪಿ ಅಂದ್ರೆ ಬೇರೆ ಏನೂ ಅಲ್ಲ, ಸಿ ಎಗೆ ಎ ಪಿ ಅನ್ನ ಕೂಡಿಸ್ಬೇಕು. ಹಾಗೆ ಸಿ ಕ್ಯೂ ಅಂದ್ರೆ ಏನು? ಸಿ ಕ್ಯೂ ಅಂದ್ರೆ ಸಿ ಬಿಗೆ ಬಿ ಕ್ಯೂ ಅನ್ನ ಕೂಡಿಸ್ಕೋಬೇಕು. ಇಲ್ಲೊಂದು ಚಿಕ್ಕದಿದೆ ನೋಡಿ, ಬಿ ಕ್ಯೂ ಬರಬರ್ ಬಿ ಆರ್ ಅಂತ ಇದೆ, ಎ ಪಿ ಬರಬರ್ ಎ ಆರ್ ಅಂತ ಇದೆ. ಯಾಕಂದ್ರೆ ಅವು ಸಹ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು. ಹಾಗಾಗಿ ನಾ ಏನ್ ಮಾಡ್ತಾ ಇದ್ದೀನಿ, ಎ ಪಿ ಜಾಗದಲ್ಲಿ ಎ ಆರ್ ಹಾಕೋತೀನಿ, ಬಿ ಕ್ಯೂ ಜಾಗದಲ್ಲಿ ಬಿ ಆರ್ ಹಾಕೋತೀನಿ. ಹಾಕೊಂಡು ಕೂಡಿಸ್ಕೋತಾ ಇದ್ದೀನಿ. ಕೂಡಿಸ್ಕೊಂಡಾಗ ಎ ಆರ್ ಮತ್ತು ಬಿ ಆರ್ ಕೂಡಿಸಿದ್ರೆ ಎ ಬಿ ಬರ್ತಾ ಇದೆ ಅಂತ ಇದೆ. ಹಾಗಾಗಿ ಸಿ ಕ್ಯೂ ಜಾಗದಲ್ಲಿ ಸಿ ಪಿ ಹಾಕ್ತೀನಿ. ಸಿ ಪಿ ಸಿ ಪಿ ಎರಡು ಸಿ ಪಿ ಆಯ್ತು. ಇಲ್ಲೇನಾಯ್ತು, ಸ್ಪರ್ಶಕಗಳ ಉದ್ದದ ಎರಡರಷ್ಟು ಬರಬರ್ ಸುತ್ತಳತೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧ ಎರಡ್ ಸಾವಿರದ ಹದಿನಾರು, ಅವುಗಳಲ್ಲಿ ಒಂದು ಸಂಖ್ಯೆ ನಲವತ್ತೆರಡು, ಆದರೆ ಇನ್ನೊಂದು ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಾಗೆ ಆ ಎರಡು ಸಂಖ್ಯೆಗಳ ಮಸವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಸಂಖ್ಯೆ ಒಂದು ಸಂಖ್ಯೆ ಎರಡು ಎ ಗುಣಿಸು ಬಿ ಬರಬರ್ ಎಚ್ ಗುಣಿಸು ಎಲ್ ಸೂತ್ರವನ್ನ ಬಳಸಬೇಕು. ಬಿ ಬೆಲೆ ನಲವತ್ತೆಂಟು ಬಂತು. ಬಂದಂತ ಇನ್ನೊಂದು ಸಂಖ್ಯೆ ಅಂದ್ರೆ ಒಂದು ಸಂಖ್ಯೆ ನಲವತ್ತೆರಡು ಆಗಿತ್ತು, ಇನ್ನೊಂದು ನಲವತ್ತೆಂಟು ಬಂತು. ನಲವತ್ತೆರಡರ ಅಪವರ್ತನ ತೆಗೆದೆ, ನಲವತ್ತೆಂಟರ ಅಪವರ್ತನ ತೆಗೆದೆ, ಇಲ್ಲೂ ಎರಡಿದೆ, ಇಲ್ಲೂ ಎರಡಿದೆ, ಹಾಗೆ ಮೂರು, ಇಲ್ಲೂ ಮೂರಿದೆ, ಇಲ್ಲೂ ಮೂರಿದೆ, ಮತ್ತೆ ಯಾವುದು ಎರಡು ಕಡೆ ಇಲ್ಲ. ಹಾಗಾಗಿ ಎರಡು ಕಡೆ ಇರೋದನ್ನ ಗುಣಿಸಿದಾಗ ಬರೋದೇ ಮಸ.